Madam, doctor Sarojini Mahishi ವರದಿ ಜಾರಿಗಾಗಿ ಆಗ್ರಹಿಸಿ ಕರವೇ ಇವತ್ತು ಪ್ರತಿಭಟನೆ ಕರೆ ಕೊಟ್ಟಿತ್ತು.
ಹ್ಮ್ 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 ಹೌದು ಹೌದು.
ತಾವು ಕೂಡ ಪ್ರತಿಭಟನೆಯಲ್ಲಿ ಸಾಥ್ ಕೊಟ್ಟಿದ್ದೀರಾ, ಏನ್ ಹೇಳ್ತೀರಾ ಮೇಡಮ್?
ನಾನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ ಇದು ಇವತ್ತಿನ ಆಮ್, ಇವತ್ತಿನ ಇವತ್ತಿನ ಇಶ್ಯೂ ಇಲ್ಲ, ಇದು ನಲ್ವತ್ತು ವರ್ಷದಿಂದ ನಡೀತಾ ಇರೋ ಒಂದು ಹೋರಾಟ.
ಕ್ಯಾಮ್ರಾ ನೋಡಿ ಮೇಡಮ್.
ಈ ಹೋರಾಟಗೋಸ್ಕರ ಎಷ್ಟು ಜನ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ. ಸೊ ಇವಾಗ ಒಂದು ಸಮಯ ಬಂದಿದೆ, ಕನ್ನಡಿಗರು ಕನಸು ನನಸಾಗಬೇಕು. ಕನ್ನಡಿಗರಿಗೆ ಶೇಕಡ ನೂರರಷ್ಟು ಸಿ ಎನ್ ಡಿ ಗ್ರೂಪ್ಸಲ್ಲಿ ಮೀಸಲಾತಿ ಸಿಗಬೇಕು. ಸರ್ಕಾರ ಕೊಡ್ತಾರೆ ಅಂತ ಹೇಳಿದ್ದಾರೆ, ಬಟ್ ಅದು ಯಾವಾಗ ಇಂಪ್ಲಿಮೆಂಟ್ ಆಗಬೇಕು, ಅದು ಅನುಷ್ಠಾನ ಆಗಬೇಕು ಬೇಗ. ಆ್ಯಂಡ್ ಅಷ್ಟೇ.
ಓಕೆ
ಈಗ ಮೇಡಮ್, ಕನ್ನಡ ಚಿತ್ರರಂಗದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ತುಂಬಾ ಜನ ಬಂದಿಲ್ಲ ಅನ್ನುವಂಥ ಆಕ್ರೋಶವನ್ನ narayangowda ಕೂಡ ವ್ಯಕ್ತಪಡಿಸಿದ್ರು. ಯಾಕೆ ಈಗ ಆಗ್ತಾ ಇದೆ ಪದೇ ಪದೇ, ಯಾಕೆ ಅವ್ರುಗಳನ್ನ ಇನ್ವೈಟ್ ಮಾಡುವಂತ ಕೆಲಸವನ್ನ ಪದೇ ಪದೇ ಸಂಘಟನೆಗಳು ಮಾಡ್ಬೇಕಾ ಅಂತೇಳಿ?
ಸಿ, ನಾನು ಬೇರೆಯವ್ರ ಬಗ್ಗೆ ಮಾತಾಡೋಕೆ ನನಗೆ ಯಾವುದೇ ರೀತಿ ಅಧಿಕಾರ ಇಲ್ಲ. ನಾನು ನನ್ನ ಬಗ್ಗೆ ಮಾತಾಡ್ಬೋದು ಅಷ್ಟೇ. ಬೇರೆಯವರು ಏನು ಹೇಳ್ತಾರೆ ಅದ್ರ ನಾನು I am nobody to comment on that. So ಅಷ್ಟೇ, ಅವ್ರವ್ರ ವೈಯಕ್ತಿಕ ವಿಚಾರ, ಅವ್ರವ್ರ ವೈಯಕ್ತಿಕ ಯೋಚನೆ ನಾವು ಅವ್ರ ಮೇಲೆ ಬಿಟ್ಟಿದ್ದೀವಿ. ಸೊ ಅಷ್ಟೇ, ನಾನಿಲ್ಲೇ ಇದ್ದೀನಿ ಯಾಕೆಂದರೆ ನನಗೆ ಪ್ರೀತಿ ಇದೆ ಅಷ್ಟೇ.
ಮೇಡಮ್, ಈ ವರದಿ ಜಾರಿಗಾಗಿ ಆಗ್ರಹಿಸಿ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಏನಂತ ಮನವಿ ಮಾಡ್ತೀರಾ ಮೇಡಮ್ ತಾವು?
ನಾನು ಮನವಿ ಮಾಡ್ತೀನಿ ಅಂದರೆ ಕನ್ನಡಿಗರಿಗೆ ಸಿ ಎನ್ ಡಿ ಗ್ರೂಪಲ್ಲಿ ಮೀಸಲಾತಿ ಸಿಗಬೇಕು, ಆ ಜೊತೆಗೆ ಸ್ಕಿಲ್ಲಿಂಗ್ ಆಗಬೇಕು, ಅಪ್ಸ್ಕಿಲ್ಲಿಂಗ್ ಆಗಬೇಕು, ರೀಸ್ಕಿಲ್ಲಿಂಗ್ ಆಗಬೇಕು. ಯಾಕೆಂದರೆ ಸಿ ಎನ್ ಡಿ ಗ್ರೂಪಲ್ಲಿ ಕೂಡ ಜಾಬ್ಸ್ ಏನು ಬರುತ್ತೆ ಅದು ಅನ್ಸ್ಕಿಲ್ಡ್ ಲೇಬರ್ ಜಾಬ್ಸ್ ಅಂತ. ಸೊ ಹಾಗಾಗಿ ಸ್ಕಿಲ್ ಡೆವಲಪ್ಮೆಂಟ್ ಕೂಡ ಜೊತೆ ಬೇಕು. ಆ್ಯಂಡ್ ಇದು ಆದರೆ ನಿಜವಾಗ್ಲೂ ಎಷ್ಟು ಜನದು ಜೀವನ ಬದಲಾಗುತ್ತೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.
Thank you ma'am, thank you.
Thank you.